ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು, ಅವನ ಕಷ್ಟಾರ್ಜಿತಗಳನ್ನು ಅವನೇ ಅನುಭವಿಸುತ್ತಾನೆಂಬುದಾಗಿ ವಾಕ್ಯವು ಹೇಳುತ್ತದೆ. ಅಂದರೆ ನೀವು ಕಷ್ಟಪಟ್ಟು ದುಡಿದದ್ದನ್ನು, ಕರ್ತನು ನಿಮಗಾಗಿ ಕೊಟ್ಟಂತ ಆಶೀರ್ವಾದಗಳನ್ನು, ಮೇಲುಗಳನ್ನು ನೀವೇ ತೃಪ್ತಿಯಾಗಿ ಅನುಭವಿಸಬೇಕು. ಅದು ಸಾಧ್ಯವಾಗುತ್ತಾ ಇಲ್ಲ, ಸೋರಿ ಹೋಗುತ್ತಾ ಇದೆ, ಮತ್ತೊಬ್ಬರ ಪಾಲಾಗುತ್ತಾ ಇದೆ, ವ್ಯರ್ಥವಾಗಿ ಹಾಳಾಗುತ್ತಾ ಇದೆ ಅಂದರೆ ಎಲ್ಲೋ ಕರ್ತನ ಭಯಭಕ್ತಿಯಲ್ಲಿ, ಆತನ ಮಾರ್ಗದಲ್ಲಿ ನಡೆಯುವುದರಲ್ಲಿ ನೀವು ಕೊರತೆ ಉಳ್ಳವರಾಗಿದ್ದೀರಾ, ಸರಿಪಡಿಸಿಕೊಳ್ಳಬೇಕಾದಂಥ ವಿಷಯಗಳು ಇದೆ ಎಂಬುದಾಗಿ ಅರ್ಥ. ಅದಕ್ಕೆ ಗಮನವನ್ನು ಕೊಟ್ಟು ಕರ್ತನ ಭಯಭಕ್ತಿಗೆ, ಆತನ ಮಾರ್ಗದಲ್ಲಿ ನಡೆಯುವುದಕ್ಕೆ ನಿಮ್ಮನ್ನು ಪೂರ್ಣವಾಗಿ ಸಮರ್ಪಿಸಿರಿ. ಪರಿಶುದ್ಧಾತ್ಮನ ಸಹಾಯವನ್ನು ಅಪೇಕ್ಷಿಸಿ ಜೀವಿತವನ್ನು ಆತನಿಗೆ ಇಷ್ಟಾನುಸಾರವಾಗಿ ರೂಪಿಸಿಕೊಳ್ಳಿ. ನಿಶ್ಚಯವಾಗಿ ನಿಮ್ಮ ಕರಗಳಲ್ಲಿ ಬರುವಂಥದ್ದು ಕೂಡ ತಂಗುತ್ತದೆ. ಇನ್ನು ವಿಶೇಷವಾದಂಥ ಆಶೀರ್ವಾದಗಳಿಂದ, ಮೇಲುಗಳಿಂದ ದೇವರು ನಿಮ್ಮನ್ನು ತುಂಬಿಸಿ ಮತ್ತೊಬ್ಬರಿಗೆ ಆಶೀರ್ವಾದವಾಗಿ ಉಪಯೋಗಿಸುತ್ತಾರೆ.